ಈ ದೊಡ್ಡ ದೊಡ್ಡ ಸರ್ಕಲ್ಗಳಲ್ಲಿ ಸ್ಟ್ಯಾಚುಗಳಾಗ್ಬೋದು.
ಓ ಹಾಂ ಹಾಂ
ಇದರಲ್ಲಿ ಎರಡು ಥರನೂ ಮಾಡ್ಬೋದು. ವೆಯ್ಟು ಮಾಡ್ತೀವಿ, ವೆಯ್ಟ್ಲೆಸ್ಸು ಮಾಡ್ತೀವಿ. ಬೆಂಗಳೂರು ಏರ್ಪೋರ್ಟಲ್ಲಿರುವಂಥ ಕೆಂಪೇಗೌಡರ ಥರದ್ನೇ ಇನ್ನೂ ಒಂದು ಮಾಡಿಕೊಟ್ಟು. ಬಟ್ ಮ್ಯೂರಲ್ ಆರ್ಟಲ್ಲಿ ಯಾರೂ ತೋರಿಸಿಲ್ಲ.
Okay okay okay
but ಇದೇ ಫಸ್ಟ್ ಟೈಮು ನಾವು ತೋರಿಸಿರೋದು. ಇದು ಮನೆಗೆ ತುಂಬ ವಾಸ್ತುಗೆ ಅಂದ್ಬಿಟ್ಟು ಯೂಸ್ ಮಾಡ್ತಾರೆ.
ಓಕೆ ಹಾಂ
ನಮ್ಮ ಸ್ವಾಮಿ ವಿವೇಕಾನಂದವರು ರಿಯಲಿಸ್ಟಿಕ್ ಅಂದರೆ ಖಾದಿ ಬಟ್ಟೆ ಹಾಕಿರುವಂಥದ್ದು.
ಹ್ಞೂ ಹ್ಞೂ ಓಕೆ. ಇದು ನಿಮಗೆ ಎಷ್ಟು ವರ್ಷ ಬರ್ಬೋದು ಇದು ಬಾಳಿಕೆ?
Life time.
Life. ನಮಸ್ತೆ, ನಮ್ಮ ನಾಡು ಯೂಟ್ಯೂಬ್ ಚಾನಲ್ಗೆ ಮತ್ತೊಮ್ಮೆ ಸ್ವಾಗತವನ್ನು ಕೋರ್ತಾ ಇವತ್ತು ಮೈಸೂರಲ್ಲಿ ವಿಶೇಷವಾದ ಸ್ಥಳಕ್ಕೆ ಬಂದಿದ್ವಿ. ಏನಪ್ಪ ಅಂತ ಹೇಳಿದ್ರೆ, ಈಗ ನೋಡ್ಬೋದು ನೀವು board, Shukla arts delight your designs ಅನ್ನೋ ಒಂದು ಆರ್ಟ್ಸ್ ಅಂಗಡಿ ಹತ್ರ ಬಂದಿದ್ದೀವಿ. ಇಲ್ಲಿ ಏನಪ್ಪ ತುಂಬ ವಿಶೇಷ ಅಂತ ಹೇಳಿದರೆ, ನಾವೆಲ್ಲ ಭವ್ಯವಾಗಿ ಸುಂದರವಾಗಿ ಮನೆಗಳನ್ನು ಕಟ್ತೀವಿ. ಆ ಮನೆಗಳಿಗೆ ವಿಭಿನ್ನವಾಗಿರ್ತಕ್ಕಂಥ ನೇಮ್ ಬೋರ್ಡ್ಗಳಾಗಿರ್ಬೋದು ಅಥವಾ ಕೆಲವೊಂದು ಮೂರ್ತಿಗಳನ್ನು ಮತ್ತು ಕೆಲವೊಂದು ಚಿತ್ರವನ್ನು ಡಿಸೈನ್ ಏನು ಆರ್ಟ್ ಎಲ್ಲ ಬರೆದ್ಬಿಟ್ಟು ಅದನ್ನು ಫ್ರೇಮ್ ಮಾಡಿ ಇಡೀ ಮೈಸೂರಿಗೆಲ್ಲ ಕೊಡ್ತಾ ಇರ್ತಾರೆ. ತುಂಬ ವಿಶೇಷವಾದದ್ದು. ನಮ್ಮ ಸ್ನೇಹಿತರಿದ್ದಾರೆ, ಅವರ ಒಂದು ಅಂಗಡಿಗೆ ಬಂದಿದ್ವಿ. ಬನ್ನಿ, ಅವ್ರನ್ನ ಪರಿಚಯ ಮಾಡಿಕೊಂಡು ಇಲ್ಲಿ ಯಾವ ರೀತಿಯಾಗಿ ವರ್ಕ್ ಮಾಡ್ತಾರೆ ಮತ್ತು ಅದು ಯಾವ ರೀತಿಯಾಗಿ ಮಾಡ್ತಾರೆ ಅಂತ ತೋರಿಸ್ಕೊಡ್ತಾ ಹೋಗ್ತೀನಿ. ಅಣ್ಣ ನಮಸ್ತೆ, ನಮ್ಮ ನಾಡು ಯೂಟ್ಯೂಬ್ ಚಾನಲ್ಗೆ ಸ್ವಾಗತ.
ನಮಸ್ತೆ.
ಮಾದಪ್ಪ ಅಣ್ಣ ಅಂತೇಳಿ ನಮ್ಮ ಸ್ನೇಹಿತರು. ಅಣ್ಣ, ಒಂದಿಷ್ಟು ಈ ಅಂಗಡಿ ಅಡ್ರೆಸ್ಸನ್ನು ಒಂದ್ಸತಿ ಹೇಳ್ಬಿಡಿ ನೀವು.
ಓಕೆ, ಇದು ಮೈಸೂರು ರಿಂಗ್ ರೋಡ್ ಆದಂಥ ದೇವೇಗೌಡ ಸರ್ಕಲ್, ಆಲನಹಳ್ಳಿ ಪೊಲೀಸ್ ಸ್ಟೇಷನ್ ಪಕ್ಕ ಬರುವಂಥದ್ದು. ಬನ್ನೂರು ರೋಡಲ್ಲಿರುವಂಥ ಇಂಡಿಯನ್ ಪೆಟ್ರೋಲ್ ಬಂಕ್ ಆಪೋಸಿಟಲ್ಲಿ ಈ ಶಾಪು ಇರುವಂಥದ್ದು ನಮ್ಮದು.
ಮುಖ್ಯವಾಗಿ ಏನು ಅಣ್ಣ, ಇದು ತುಂಬ ನೀವು ಕೆಲಸ ಮಾಡುವಂಥದ್ದು ಇದು ಏನು?
ಈಗ ನಾವು ಮನೆಗಳು ಕನ್ಸ್ಟ್ರಕ್ಷನ್ ಮಾಡ್ತೀವಿ, ಮನೆಗಳಾಗ್ಬೋದು, ಮತ್ತು ಈ ದೊಡ್ಡ ದೊಡ್ಡ ಸರ್ಕಲ್ಗಳಲ್ಲಿ ಸ್ಟ್ಯಾಚುಗಳಾಗ್ಬೋದು, ಆ ಥರ ಸಂಬಂಧಪಟ್ಟಂಗೆ ಮೂರ್ತಿಗಳು ಮತ್ತು ಮನೆಗೆ ಸಂಬಂಧಪಟ್ಟಂಥ ವರ್ಕ್ಗಳಾದಂಥ ಮ್ಯೂರಲ್ ಆರ್ಟ್ ವರ್ಕ್ ಇವತ್ತಿನ ದಿವಸದಲ್ಲಿ ತುಂಬ ಅಟ್ರ್ಯಾಕ್ಷನ್ ಆಗಿ ತುಂಬ ಪಬ್ಲಿಸಿಟಿಯಾಗಿ ನಡೀತಿರೋದು. ಒಂದು ಯಾವುದೇ ಮನೆಗಳು ಕಟ್ಟಿದ್ರು ನಾವು ಆ ಮನೆಗೆ ಒಂದು ಕಲಾಕೃತಿ ಅನ್ನೋದು ಮೋಸ್ಟ್ ಇಂಪಾರ್ಟೆಂಟ್ ಆಗಿರುತ್ತೆ. ಆ ಕಲಾಕೃತಿಗಳನ್ನ ನಾವು ಅವ್ರು ಕೇಳಿರುವಂಥ ರೀತಿಯಲ್ಲಿ ನಾವು ಮತ್ತು ಅವ್ರಿಗೆ ರೀಸನಬಲ್ ಆಗುವಂಥ ಮಾರ್ಜಿನ್ ರೈಟ್ಗಳಲ್ಲಿ ನಾವು ಕಲಾಕೃತಿಗಳನ್ನ ರೆಡಿ ಮಾಡಿಕೊಡ್ತೀವಿ. ನಮ್ಮದು ಸುಮಾರು ಥರ ಐತೆ
ನೋಡಿ ಬನ್ನಿ, ಒಂದು ಸ್ವಲ್ಪ ಹಂಗೆ ಅದ್ರ ಬಗ್ಗೆ ವಿವರಣೆ ಮಾಡಿ ಅಣ್ಣ, ಯಾವ ರೀತಿಯಾಗಿ ಅಂತೇಳಿ.
ಇವೆಲ್ಲ. ಇದೆಲ್ಲ name board mural art ಅಂತ, ಇದು ಮ್ಯೂರಲ್ ಆರ್ಟೇನೆ ನೇಮ್ ಬೋರ್ಡು. ಮತ್ತು ಇದು ಗಣಪತಿ ಬರುತ್ತೆ, ಇದು ದೃಷ್ಟಿ ಗಣಪತಿ. ಈಗ ಕೆಲವು ಮನೆಗಳಿಗೆಲ್ಲ ದೃಷ್ಟಿ ಆಯ್ತಿರುತ್ತೆ, ಅದಕ್ಕೆ ಅದನ್ನು ಮುಂದೆ ಹಾಕ್ತಾರೆ ಗೊಂಬೆಗಳಲ್ಲಿ.
ಗೊಂಬೆಗಳೆಲ್ಲ ಇರುತ್ತೆ ಹಂಗೆ, ಇದು ದೃಷ್ಟಿ ಗಣಪ.
ಹೌದು, ಇದು ದೃಷ್ಟಿ ಗಣಪ.
ಹಾ, ಓಕೆ.
ಇದು ಮನೆಗೆ ತುಂಬ ವಾಸ್ತುಗೆ ಅಂದ್ಬಿಟ್ಟು ಯೂಸ್ ಮಾಡ್ತಾರೆ. ಇದು ನೇಮ್ ಬೋರ್ಡು ಈ ಥರ ಬರುತ್ತೆ ನೇಮ್ ಬೋರ್ಡು. ಬಟ್ ನಮ್ಮ ನೇಮ್ ಬೋರ್ಡಲ್ಲಿ ಏನಪ್ಪ ಬೆನಿಫಿಟ್ ಅಂತಂದರೆ, ಬೇರೆ ನೇಮ್ ಬೋರ್ಡ್ಗಳು ಹೋಲ್ಸ್ಕೊಂಡ್ರೆ ನಮ್ಮ ನೇಮ್ ಬೋರ್ಡು ಬಿಸಿಲಿಗೆ ಆಗಲಿ ಮಳೆಗೆ ಆಗಲಿ ಬಟ್ ಯಾವುದೇ ರೀತಿ ಎಫೆಕ್ಟ್ ಆಗಲ್ಲ ಇದು.
ಹ್ಞೂ ಹ್ಞೂ ಹಾಂ ಹಾಂ
ಯಾವುದೇ ರೀತಿ ಎಫೆಕ್ಟ್ ಆಗಲ್ಲ ಇದು, ಒಂದು ಚೂರು ತೊಂದರೆ ಆಗಲ್ಲ.
ಓಕೆ.
ನೋಡಿ, ಇದೆಲ್ಲ ಮನೆಗಳು ಸುಂದರವಾಗಿ ಕಾಣೋಕ್ಕೆ, ಇಲ್ಲ ಸ್ಟೇರ್ ಕೇಸ್ ಹತ್ರ ಹತ್ತುವಾಗಲೋ ಇಲ್ಲ ಒಂದು ಹಾಲಲ್ಲೋ.
ಹಾಂ, ಇದ್ರದ್ದು ಏನು ಅಣ್ಣ ವಿಶೇಷ?
ಬಟ್ ಇದೇ ಈ ಥರ ಮ್ಯೂರಲ್ ಆರ್ಟ್ನ ಮೈಸೂರಲ್ಲಿ ಯಾರೂ ಸುಧಾ ಮಾಡಿಲ್ಲ.
ಹಾಂ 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 ಹಾಂ
ಬಟ್ ಇದನ್ನು ನಾವೇ ಫಸ್ಟು ಈ ಪ್ರಾಡಕ್ಟ್ನ ಲಾಂಚ್ ಮಾಡ್ತಿರೋದು, ತೋರಿಸ್ತಿರೋದು.
ಹಾಂ ಓಕೆ ಓಕೆ. ಹಾಂ,
ಯಾಕೆಂದರೆ ಎಲ್ಲರೂ ಮಾಡ್ತಾರೆ ಮ್ಯೂರಲ್ ಆರ್ಟು, ಬಟ್ ಆ ಥರ ಬೇರೆ ಥರ ಮಾಡ್ತಾರೆ, ಅಂದರೆ ಫ್ರೇಮ್ ಥರ ಇರುವಂಗೆ.
ನೋಡಿ ನಿಜವಾಗ್ಲೂ ಹಂಗೆ ಕಾಣಿಸ್ತಾ ಇದೆ. ಕಣ್ಣಾಗಿರ್ಬೋದು ಅದರದ್ದೆಲ್ಲ ತುಂಬಾ ಚೆನ್ನಾಗಿ ಕಾಣುತ್ತೆ ಇದು.
ಹೌದು, ಹ್ಞೂ,
ಅಂದ್ರೆ ಒಂದ್ ಸ್ವಲ್ಪ ದೂರದಿಂದ ನೋಡಿದಾಗ ಒಳ್ಳೆ 3D effect ಅಲ್ಲಿ ತುಂಬಾ ಚೆನ್ನಾಗಿ ಕಾಣುತ್ತೆ.
3D ಎಫೆಕ್ಟಲ್ಲಿ ಫ್ರೇಮಲ್ಲಿ ಬರೀ ಡ್ರಾಯಿಂಗ್ ಮಾತ್ರ ಮಾಡ್ಬೋದು ವಾಲಲ್ಲಿ, 3D embossing ಹೊರಗಡೆ ಫ್ರೇಮಿಂದ ಬಂದಿರೋ ರೀತಿ.
ಹಾ
ಬಟ್ ಮ್ಯೂರಲ್ ಆರ್ಟಲ್ಲಿ ಯಾರೂ ತೋರಿಸಿಲ್ಲ.
ಹಾ Okay okay okay
but ಇದೇ ಫಸ್ಟ್ ಟೈಮು ನಾವು ತೋರಿಸಿರೋದು. ನೋಡಿ, ಆ ಜಿಂಕೆ ಆಗ್ಬೋದು, ಆ ಜಿಂಕೆ ಫ್ರೇಮಿಂದ ಹೊರಗಡೆ ಬಂದು ನಿಂತಿರುವಂಥ ರೀತಿ.
okay okay. ಹಾ ಹಾ. ಹೆಂಗೆ ಅಣ್ಣ ಇದನ್ನೆಲ್ಲ ಮಾಡೋ ವಿಧಾನ ಹೆಂಗಿರತ್ತೆ ಅಂತ?
ಇದು ಹೆಂಗೆ ಅಂತಂದರೆ, ಫಸ್ಟು ಈ ವರ್ಕನ್ನೆಲ್ಲ ನಾವು ಕ್ಲೇಲಿ ಪ್ರಿಪೇರ್ ಮಾಡ್ಕೋಬೇಕು.
ಓಕೆ.
ಮಣ್ಣಲ್ಲಿ ಪ್ರಿಪೇರ್ ಮಾಡ್ಕೊಂಡು ಆದಮೇಲೆ ಫಸ್ಟು ಡ್ರಾಯಿಂಗ್ ಮಾಡ್ಕೊತೀವಿ.
ಹ್ಮ್ ಹ್ಮ್
ಡ್ರಾಯಿಂಗ್ ಆದಮೇಲೆ ಅದನ್ನು ಮಣ್ಣು ಹಾಕಿ ಮಣ್ಣಲ್ಲಿ ಅಪ್ಲೈ ಮಾಡಿ ಮಣ್ಣಲ್ಲಿ ವರ್ಕ್ನ ಪ್ರಿಪೇರ್ ಮಾಡ್ಕೊಂಡು ಎಲ್ಲ ಕಂಪ್ಲೀಟ್ ಆದಮೇಲೆ ಮಣ್ಣು ಅದಾದಮೇಲೆ POPನ ಅದಕ್ಕೆ ಊಯ್ಬೇಕು.
ಹ್ಮ್ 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 ಹ್ಮ್
POP ಒಂದೊಂದು ಲೇಯರ್ ಒಂದೊಂದು ಲೇಯರ್ ಹಾಕಿ ಅದನ್ನು ಅಚ್ಚು ಮಾಡ್ಕೊಳ್ಬೇಕು. ಅಚ್ಚು ಮಾಡಿ ಆದಮೇಲೆ ಇದನ್ನು POP ಪುನಃ ವಾಪಸ್ ರಿಮೂವ್ ಮಾಡಬೇಕು. ರಿಮೂವ್ ಮಾಡಿದ್ಮೇಲೆ ಒಳಗಡೆ ಇರುವಂಥ ಮಣ್ಣನ್ನು ತೆಗಿಬೇಕು. ತೆಗೆದು ಅದನ್ನೆಲ್ಲ ಉಜ್ಜಿ ಕ್ಲೀನ್ ಮಾಡಿ ಅದನ್ನು ಒಂದು ಟೈಮು ಆದಮೇಲೆ ಅದಕ್ಕೆ ಕೆಲವು ಕೆಮಿಕಲ್ಸ್ ಬರ್ತವೆ.
ಹ್ಮ್ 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 ಹ್ಮ್
ಈಗ FRC ಅನ್ನೋದು ಒಂದು ಕೆಮಿಕಲ್ ಬರುತ್ತೆ. ಆ ಕೆಮಿಕಲ್ನ ಅದಕ್ಕೆ ಆದಂಥ ಪೌಡ್ರುಗಳು, ಕೆಲವು ಕೆಮಿಕಲ್ ಬರ್ತವೆ, ಅದನ್ನೆಲ್ಲ ಮಿಕ್ಸ್ ಮಾಡಿ ಅಪ್ಲೈ ಮಾಡಿ ಒಂದು ಮ್ಯಾಟ್ ಬರುತ್ತೆ, ಗ್ಲಾಸ್ ಮ್ಯಾಟ್ ಅಂತ ಅಂದ್ಬಿಟ್ಟು, ಅದನ್ನು ಅಪ್ಲೈ ಮಾಡಿ ಅದನ್ನು ಒಡೆದು ರಿಮೂವ್ ಮಾಡಿ ತೆಗಿಬೇಕು ಇದನ್ನು.
ಹ್ಮ್ ಹ್ಮ್ ಹ್ಮ್. ಓಕೆ. ಇದರಲ್ಲಿ ಏನು ಪ್ಲಾಸ್ಟಿಕ್ ಅಥವಾ ಏನಾದರೂ ಬಳಸ್ತೀರಾ ಹೆಂಗೆ ಅಣ್ಣ ಇದರಲ್ಲಿ?
ಇಲ್ಲ ಇಲ್ಲ ಇಲ್ಲ, ಪ್ಲ್ಯಾಸ್ಟಿಕ್ ಆದರೆ ನಿಮಗೆ ಪ್ಲ್ಯಾಸ್ಟಿಕ್ ತುಂಬ ತೆಳು ಬರುತ್ತೆ, ಪ್ಲ್ಯಾಸ್ಟಿಕ್ ಬರಲ್ಲ.
ಓಕೆ. ಹಾಂ
ಬಟ್ ಅದೇ ಮೆಟೀರಿಯಲ್ ಹೈಯೆಸ್ಟ್ ಕ್ವಾಲಿಟಿ ವೈಸ್ಗೆ ಹೋದಾಗ ಈ ಕೆಲವೊಂದನ್ನು ಕಾರ್ ಪಾರ್ಟ್ಸ್ಗಳು ಅವೆಲ್ಲ ಮಾಡೋಕ್ಕೆ ಯೂಸ್ ಮಾಡ್ತಾರೆ.
ಹಾಂ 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 ಹಾಂ
ತುಂಬ ಕ್ರಿಟಿಕಲ್ ಆಗಿರುತ್ತೆ ಅದು, ತುಂಬ ಹಾರ್ಡ್ ಇರುತ್ತೆ.
ಹಾಂ. ಓಕೆ.
ಆ ಥರ ಮೆಟೀರಿಯಲ್ಲು ಬರುತ್ತೆ ಇದು.
ಹಾಂ ಹಾಂ ಹಾಂ. ಇದನ್ನೆಲ್ಲ ಈಗ ನೋಡಿ ಇಲ್ಲಿ ನವಿಲ್ ಬಿಡಿಸಿದ್ರಲ್ವಾ, ಇದನ್ನ ನೀವು ಎಲ್ಲಾದ್ರೂ ನೋಡಿದ್ರು ಅಥವಾ ಯಾವ ತರ ನೀವು ಯಾವ್ದಾದ್ರು ಒಂದು ಪಿಕ್ಚರ್ ತಗೊಂಡು ಅಥವಾ ಪಿಕ್ಚರ್ ನೋಡ್ಬಿಟ್ಟು ಆಮೇಲೆ ಇದನ್ನ ಮಾಡಿದ್ದೋ ಹೇಗೆ?
ಹೌದು, ಈಗ ಪಿಕ್ಚರ್ ತಗೊಂಡಿದ್ದಾವೆ, ಬಟ್ ಅದನ್ನು ಬೇರೆ ರೀತಿ ಏನೋ ಮಾಡಬೇಕಲ್ಲ ಅನ್ನೋದಕ್ಕೋಸ್ಕರ ನಾವು ಇದರ ಕೋವಿಡ್ ಟೈಮ್ಗಳಲ್ಲಿ ನಾವು ಬೇರೆ ಥರ ಯೂಸ್ ಮಾಡಿ ಒಂದು 4 ಜನ ಆರ್ಟಿಸ್ಟು, ನಮ್ಮ ಮೈಸೂರವರು ಒಬ್ಬರು ಇದ್ದಾರೆ, ಅದಾದಮೇಲೆ ಬೆಂಗಳೂರವರು ಇದ್ದಾರೆ.
ಓಕೆ ಓಕೆ. ಹಾಂ ಹಾಂ. ಹ್ಮ್ ಹ್ಮ್ ಹ್ಮ್
ಬೆಂಗಳೂರವರು ಡಾಕ್ಟರ್ ಸುಂದರ್ ಬಾಬು ಅಂದ್ಬಿಟ್ಟು ಅವ್ರ ಹತ್ರ ಕೂತ್ಕೊಂಡು ಇದನ್ನು ವರ್ಕ್, ಈ ಥರ ವರ್ಕ್ಗಳನ್ನ ಹೊಸ ರೀತಿ ಮಾಡ್ಬೋದು, ನಾವು ಮಾಡ್ಬೋದು ಅನ್ನೋದು.
ಹ್ಮ್ ಹ್ಮ್. ಒಟ್ಟು ನಿಮ್ ಕಲ್ಪನೆಯಲ್ಲೇ ಬಂದಿರೋದು ಅದು, ಯಾವ್ದೋ ಫೋಟೋ ನೋಡಿ ಆ ಥರ ಏನಿಲ್ಲ.
ಹೌದು, ಇಲ್ಲ ಇಲ್ಲ, ಅದು ಒಬ್ಬ ಕಲಾವಿದ್ರ ಕಲ್ಪನೆಯಲ್ಲೇ ಬಂದಿರೋದು.
ಇನ್ ಕೇಸ್ ಯಾರಾದ್ರೂ ಇಲ್ಲ ನಾವೊಂದು ಫೋಟೋ ತಕೊಂಬಂದ್ಬಿಟ್ಟು ನಮಗೆ ಈ ತರದ್ದೇ ಈ ಒಂದು ಮಾಡಲಲ್ಲಿ ಬರ್ಬೇಕು ಬೇಕು ಅಂದ್ರೆ ಮಾಡ್ಕೊಡ್ತೀರಾ?
ಹೌದು ಹೌದು, ಅದು ಯಾವ ಥರ ಬೇಕು, ಯಾಕೆಂದರೆ ಇದು ನಮ್ಮ ಟೇಸ್ಟು, ನಮ್ಮ ಟೇಸ್ಟ್ ಯಾವ ರೀತಿ ಇರುತ್ತೆ ಅದು ಮಾಡುತ್ತೆ.
ಹಾ,
ಈಗ ನಿಮ್ಮದೇ ಒಂಥರ ಟೇಸ್ಟ್ ಇರುತ್ತೆ, ನಿಮಗೆ ಬೇರೆ ಥರ ಬೇಕು ಅಂತ ಇರುತ್ತೆ, ಬಟ್ ಅದನ್ನೇ ನಾವು ಮಾಡಿಕೊಡ್ತೀವಿ.
ಹೌದು. ಹಾ, ಫೈನ್. ಇನ್ನು ನಿಜವಾಗ್ಲೂ ನೋಡ್ತಾ ಇದೀವಿ ಅನ್ನೋ ಫೀಲ್ ಆಗ್ತಾ ಇದೆ ನೋಡಿ. ಇದನ್ನ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಜಿಂಕೆಗಳು ನೋಡಿ, ಕಾಲ್ ಸಮೇತ ಅದು ಮರದ ಬುಡ, ಬೇರು, ಎಲೆಗಳು ತುಂಬಾ ಚೆನ್ನಾಗಿದೆ. ಈ ಕಂಬುಗಳು ನೋಡಿ ಎಷ್ಟು ಚೆನ್ನಾಗಿ ಅದೇ ಇದೆಯಪ್ಪ ಅನ್ನೋ ಒಂದು ಫೀಲ್ ಕೊಡುತ್ತೆ.
ಆಮೇಲೆ ಅಲ್ಲಿ ಮೇಲ್ಗಡೆ ಇದೆಯಲ್ಲ ಅದೇನು, ಅದು ಯಾವ ಥರ ಅದು ಪೇಂಟಿಂಗು ಏನು ಅದು ಅಂದರೆ ಬಟ್ಟೆಯಲ್ಲಿ ಮಾಡಿದ್ದಂಗೆ ಇದೆಯಲ್ಲ ಅದು?
ಅದು ಪೇಂಟಿಂಗ್, ಅದು ಅಬ್ಸ್ಟ್ರಾಕ್ಟ್ ಪೇಂಟಿಂಗ್. ಅದು ಪೇಂಟಿಂಗ್ ಅಂದರೆ ಹೌದು, ಅದು ಕ್ಯಾನ್ವಾಸ್ ಬಟ್ಟೆ ಬರುತ್ತೆ. ಕ್ಯಾನ್ವಾಸ್ ಬಟ್ಟೆನೇ ಯೂಸ್ ಮಾಡ್ಕೊಂಡು ಅದಕ್ಕೆ ಕಲರ್ ವಾಶ್ ಮಾಡ್ಕೊಂಡು ಇದೆಲ್ಲ ಸ್ಟ್ರೆಚರ್ ಮಾಡ್ಕೊಂಡು ನಮ್ಮ ಕಲ್ಪನೆಗೆ ಏನು ಬೇಕು ಆ ಥರ.
ಹಾಂ ಹಾಂ ಹ್ಞೂ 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 ಓಕೆ. ಹಾಂ, ಏನದು ಅಲ್ಲಿರೋದು ಅದು?
ಅದು ಶಿವು ನಂದಿ ಮೇಲೆ ಕೂತಿರೋದು, ಅದನ್ನು ನಾವು ಏನೋ ಒಂಥರ ಕ್ರಿಯೇಟಿವಿಟಿಯಾಗಿ ಕ್ರಿಯೇಟ್ ಮಾಡ್ಕೊಂಡಿದ್ದೀವಿ.
ಹಾಂ, ಓಕೆ. ಇಲ್ಲಿ ಇದು
ಇವೆಲ್ಲ ಅಷ್ಟೇ, ಇವೆಲ್ಲ ಕ್ರಿಯೇಟಿವಿಟಿನೇ ಬರೋದು ಪೇಂಟಿಂಗ್ಸು.
ಏನು, ಅದು ಏನು?
ಮಾಮೂಲಿ ಅವು ಗಂಡ ಹೆಂಡ್ತಿ ಆಗ್ಬೋದು, ಅದು ಅವರ ಹೆಂಡ್ತಿಗೆ ಏನೋ ಒಂದು ಸೂಚನೆ ಕೊಡೋ ರೀತಿ.
ಹ್ಞೂ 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 ಓಕೆ ಓಕೆ, ಒಂದು ಅಟ್ರಾಕ್ಷನ್.
ಹ್ಞೂ ಹೌದು, ಅದು ಇವತ್ತಿನ ಟ್ರೆಂಡ್ ಏನೈತೆ ಈಗ ಎಲ್ಲ ಯುಗ ಮೊಬೈಲ್ ಯುಗ, ಆ ಥರ ಎಲ್ಲ ಇದರಲ್ಲಿ ನಮ್ಮ ಮೈಂಡ್ ಸೆಟ್ನ ಏನೋ ವೀಕ್ ಮಾಡ್ತಿರೋ ರೀತಿ ಅದು ಆ ಥರ ಮಾಡಿದ್ದೀವಿ.
ಇಲ್ಲೂ ಏನೋ ಒಂದು ಬಿಡಿಸಿದಿರಾ, ಅದು ಏನದು? ಹಾಂ, ನೋಡಿದ್ರ? ಹಾಂ ಹಾಂ, ಬನ್ನಿ ಒಳಗಡೆ ನೋಡೋಣ ಇನ್ನೊಂದು ಸ್ವಲ್ಪ. ತುಂಬ ಚೆನ್ನಾಗಿದೆ ನೋಡಿ ಇದು. ಈ ಕಡೆ ಬಾ, ಈ ಕಡೆ ಬಾ, ಹಾಗೆ ತೋರ್ಸಷ್ಟೆ. ಇದು ಎಲ್ಲ
ಇದು ಕೇರಳ ಮ್ಯೂರಲ್ ಆರ್ಟ್ ಅಂತೇಳಿ.
ಇದಾ?
ಹೌದು, ಇದು ಮತ್ತು ಇಲ್ಲೊಂದು ಐತೆ ನೋಡಿ,
ಓಕೆ. ಹ್ಞೂ ಹಾಂ, ಕೆಳಗಡೆ ಶಾರದೆ.
ಶಾರದೆ.
ಹಾಂ ಹಾಂ ಹ್ಞೂ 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 ಇದನ್ನು ನೀವೇ ಮಾಡಿದ್ದಾ?
ಈ ಹೌದು, ಇದು ಮುಖ ಲಕ್ಷ್ಮೀ ಮುಖವಾಡ.
ಹಾಂ ಹಾಂ ಹಾಂ
ಇದನ್ನು ಕೆಲವೊಂದು ವರಮಲಕ್ಷ್ಮಿ ಹಬ್ಬದ ಟೈಮಲ್ಲಿ ಯೂಸ್ ಮಾಡ್ತಾರೆ.
ಹ್ಞೂ ಫೈನ್. ಇದು ಎಲ್ಲನೂ ನಿಮ್ಮದೇ ಮಾಡಿರೋದು, ನೀವೇ ಮಾಡಿರೋದು?
ಇದೆಲ್ಲ ಹೌದು, ಎಲ್ಲ ಇದನ್ನೆಲ್ಲ ನಾವೇ ಮಾಡಿರೋದು.
ಹಾಂ, ಅವು ಪೇಂಟಿಂಗು ನಿಮ್ಮದೇನಾ?
ಬಟ್ ಇದೇ ರೀತಿ ಹೌದು, ಇದು ವಾಲ್ ಪೇಂಟಿಂಗ್, ಡೈರೆಕ್ಟ್ ವಾಲ್ ಮೇಲೆ ಮಾಡುವಂಥ ವರ್ಕ್ಗಳಿವೆಲ್ಲ, ಇವೆಲ್ಲ ವರ್ಕ್ಗಳು ಇವೆಲ್ಲ.
ಹ್ಞೂ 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 ಈ ಕಡೆ ಇದೆಯಲ್ಲ ಇದು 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 ಏನು ಅಂತ, ಏನು ಅದರಲ್ಲಿ ಏನಂತ ಕರೀತಾರೆ?
ಇವೆಲ್ಲ ಈ ಕಲ ಈ ಡ್ರಾಯಿಂಗಲ್ಲಿ ಕಿನ್ನಾಳ, ಮಧುಬನಿ ಮತ್ತು ಇಲ್ಲೇ ವರ್ಕು, ಈ ಥರ ಸುಮಾರು ಒಂದು 8, 10, 15 ರೀತಿ ಆರ್ಟ್ ವರ್ಕ್ಗಳೈತೆ.
ಹ್ಞೂ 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 ಹಾಂ, ಅಷ್ಟರಲ್ಲಿ ನಿಮ್ಗೆ ಯಾವುದು ತಂದು ಕೊಟ್ಟರು ನೀವು ಮಾಡಿಕೊಡ್ತೀರಿ.
ಅದರಲ್ಲಿ ಇದು ಒಂದೊಂದು ಭಾಗ. ಹೌದು,
ಹ್ಞೂ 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 ಈ ಕಡೆ ಬನ್ನಿ. ಇದು ತುಂಬ ನನಗೆ ಅಟ್ರಾಕ್ಷನ್ ಆಗಿ ಕಂಡಿದ್ದು ಅಂತ ಹೇಳಿದ್ರೆ, ಬನ್ನಿ ನೋಡ್ತಾ ಹೋಗಿ. ನೋಡಿ ಇಲ್ಲಿ ಕಾಣಿಸ್ತಾ ಇದೆ ನಿಮಗೆಲ್ಲ, ಭಾರತ್ ಮಾತೆ ಮತ್ತೆ ವಿವೇಕಾನಂದರು, ಬುದ್ಧ, ಹಾಗೆ ಅಪ್ಪು ಸರು, ಹಾಗೆ ತುಂಬಾ ಚೆನ್ನಾಗಿ ಮಾಡಿದ್ದೀರಾ. ಈಗ ಇದರಿಂದ ನೀವು ಯಾವ ರೀತಿಯಾಗಿ ಮತ್ತೆ ಅದು ಕಲರ್ ಕೊಡೋದು ಅಥವಾ ಅದು ಅದೇ ರೀತಿಯಾಗಿರೋದಾ, ಹೇಗೆ ಇದು?
ಈಗ ನಾವು ಇದನ್ನು ಬೇಸ್ ಕಲರ್ ಹೊಡೆದು ಇಟ್ಕೊಂಡಿದ್ದೀವಿ, ಬೇಸ್ ಕಲರ್ ಹೊಡೆದು ಇಟ್ಕೊಂಡಿದ್ದೀವಿ.
ಹ್ಮ್ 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 ಹ್ಮ್
ಈಗ ಕೆಲವ್ರು ಬರ್ತಾರೆ ಆ್ಯಂಟಿಕ್ ಬೇಕು ಅಂತ ಅಂತಾರೆ, ಆ್ಯಂಟಿಕ್ ಕಲರ್ ಬೇಕು ಅಂತಾರೆ, ಅವ್ರಿಗೆ ಆ್ಯಂಟಿಕ್ ಕಲರ್ ವೈಸಲ್ಲೇ ನಾವು ಕೊಡ್ತೀವಿ.
ಹ್ಮ್ ಹ್ಮ್
ಇನ್ನು ಕೆಲವ್ರು ಬರ್ತಾರೆ ರಿಯಲಿಸ್ಟಿಕ್ ಕಲರ್ ಬೇಕು ಅಂತ ಅಂತಾರೆ, ಬಟ್ ಅದನ್ನು ರಿಯಲಿಸ್ಟಿಕ್ ಕಲರ್ ವೈಸಲ್ಲೇ ಕೊಡ್ತೀವಿ.
ಹ್ಮ್ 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 ಹ್ಮ್
ಆ ಥರ ಈಗ ಅಪ್ಪು ಸರ್ ಇದಾರಲ್ಲ, ಅಪ್ಪು ಸರ್ದು ಕೆಲವರೆಲ್ಲ ಗೋಲ್ಡ್ ಕಲರ್ನೇ ನೋಡಿ,
ಹ್ಮ್ ಹ್ಮ್ ಓ, ತುಂಬ ವೆಯ್ಟ್ ಲೆಸ್ಸು.
ವೆಯ್ಟ್ಲೆಸ್ಸು.
ಓ, ಹಾಂ ಹಾಂ ಹ್ಞೂ ತುಂಬ ಚೆನ್ನಾಗಿದೆ.
ಇದರಲ್ಲಿ ಎರಡು ಥರನೂ ಮಾಡ್ಬೋದು, ವೆಯ್ಟು ಮಾಡ್ತೀವಿ, ವೆಯ್ಟ್ಲೆಸ್ಸು ಮಾಡ್ತೀವಿ. ಅದೇ ಇನ್ನೊಂದು ಐತಲ್ಲ, ಅದು ತುಂಬ ವೆಯ್ಟ್ ಐತೆ ಇದು.
ಹಾಂ ಹ್ಞೂ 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 ನೋಡಿ ಎಷ್ಟು ಸಖತ್ತಾಗಿದೆ ಅಪ್ಪು ಸರ್ದು.
ಹೆಂಗೆ ಇವನ್ನೆಲ್ಲ ಹಚ್ಚ ಹಾಕೊಂಡು ಮಾಡೋದಾ ಅಥವಾ ಯಾವ ರೀತಿಯಾಗಿದು?
ಫಸ್ಟು ಇದನ್ನೆಲ್ಲ ಅದೇ ಕ್ಲೇಲೆ, ಇದನ್ನು ಕ್ಲೇಲೆ ಪ್ರಿಪೇರ್ ಮಾಡ್ಕೋಬೇಕು.
ಹ್ಮ್ ಹ್ಮ್ ಹ್ಮ್
ಇದನ್ನು ತುಂಬ ಕ್ಲೇಲೆ ಪ್ರಿಪೇರ್ ಮಾಡ್ಕೊಂಡು ಅದಾದಮೇಲೆ ಇದನ್ನು ಅಚ್ಚು ಮಾಡಿ ಅಚ್ಚು ಮಾಡ್ಬೋದು.
ಹ್ಮ್ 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 ಇದು ತೂಕ ಇದೆ ಸ್ವಲ್ಪ.
ಇದರಲ್ಲಿ ಎರಡು ಥರನೂ ಮಾಡ್ತೀವಿ.
ಇದಕ್ಕೆ ನಾವು ಹೆಂಗ್ ಬೇಕಾದ್ರೂ ಬಣ್ಣ ಕೊಡ್ಕೋಬೋದು.
ಹೌದು, ಈಗ ಕೆಲವು ನೀವು ರಿಯಲಿಸ್ಟಿಕ್ ಕೇಳ್ತೀರಾ.
ಯಾವ ರೀತಿ?
ಈಗ ಮಾಮೂಲಿ ಈಗ ನಮ್ಮ ಸ್ವಾಮಿ ವಿವೇಕಾನಂದವರು ರಿಯಲಿಸ್ಟಿಕ್ ಅಂದರೆ ಖಾದಿ ಬಟ್ಟೆ ಹಾಕಿರುವಂಥದ್ದು ಮತ್ತು ಪೇಟೆ ಇರುವಂಥದ್ದು ಆ ಥರ ಕೇಳ್ತಾರೆ.
ಹಾಂ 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 ಹ್ಞೂ ಹ್ಞೂ ಹೌದು. ಹ್ಞೂ
ಕೆಲವರು ಸ್ಟೋನ್ ಎಫೆಕ್ಟಲ್ಲಿ ಇರಲಿ, ಇಲ್ಲಾಂದರೆ ಕಂಚಲ್ಲಿ ಮಾಡಿಸ್ದಂಗೆ ಇರಲಿ ಅಂತ.
ಹ್ಞೂ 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 ಹ್ಞೂ
ಇಲ್ಲೊಂದು ನೋಡಿ, ನಮ್ಮ ಮೈಸೂರಿನ ಮಹಾರಾಜರು ನಾಲ್ವಡಿ ಕೃಷ್ಣರಾಜ ಒಡೆಯರ್ದು ಮಾಡಿದ್ವಿ ಒಂದು.
ಹ್ಞೂ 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 ಸೊ ನೈಸ್. ಓಕೆ.
ನಾಲ್ವಡಿ ಕೃಷ್ಣರಾಜ ಒಡೆಯರ್ದು
ಹ್ಞೂ ಹ್ಞೂ ಇದು ತುಂಬ ದಿನ ಆಗತ್ತಾ ಮಾಡಲಿಕ್ಕೆ? ತುಂಬ ಸಮಯ ತಗೊಳುತ್ತಾ ನಿಮಗೆ?
ತುಂಬ ಸಮಯ ತಗೊಳುತ್ತೆ.
ಒಂದು ಸಣ್ಣದೊಂದು ಮೋಲ್ಡ್ ಮಾಡಲಿಕ್ಕೆ ಎಷ್ಟೊತ್ತಾಗ್ಬೋದು?
ಈಗ ನಾವು ಈಗ ನಾಲ್ವಡಿ ಕೃಷ್ಣರಾಜ ಒಡೆಯರ್ದು ಒಂದು ಫೇಸ್ ಕ್ಯಾರೆಕ್ಟರ್ ವೈಸ್ ಮಾಡ್ತೀವಿ ಅಂದರೆ ಅವ್ರದ್ದು ಮಿನಿಮಮ್ಮು ಒಂದು 10 ದಿನನಾದ್ರು ಬೇಕು.
ಹ್ಞೂ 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 ಹ್ಞೂ
ಯಾಕೆಂದರೆ ಅವ್ರದ್ದು ಹೆಂಗೈತೆ ಅದೇ ರೀತಿ ಕ್ಯಾರೆಕ್ಟರ್ ತೆಗಿಬೇಕು.
ಹ್ಞೂ
ಅದರಿಂದ ಅದೇನಂದ್ರೆ ರಿಯಲಿಸ್ಟಿಕ್ಕೇ ಮಾಡಬೇಕು.
ಇದು ಎಷ್ಟು ಅಡಿ ಇದೆ ಇದು?
ಇದು ಒಂದು 5.75 ಅಡಿ ಬರುತ್ತೆ, 6 ಅಡಿವರೆಗೂ ಬರುತ್ತೆ.
5.75 ಅಡಿ. ಹಾಂ, Fine fine. ಈ ಥರ ಇದು ನೇಮ್ ಬೋರ್ಡ್ ಅಲ್ವಾ? ತುಂಬ ಚೆನ್ನಾಗಿ ಕಾಣುತ್ತೆ ಪಾಂಚಜನ್ಯ.
ಹೌದು, ಇದು ನೇಮ್ ಬೋರ್ಡು.
ಹಾಂ ಹಾಂ. ಇದು ನಿಮಗೆ ಎಷ್ಟು ವರ್ಷ ಬರ್ಬೋದು ಇದು ಬಾಳಿಕೆ?
Life time, life time ಏನು ಶೇಡ್ ಆಗಲ್ಲ, ಏನೂ ಆಗಲ್ಲ.
life time ಏನು ಶೇಡ್ ಆಗಲ್ಲ, ಏನಾಗಲ್ಲ. ಹಾಂ,
ನೋಡಿ ನೋಡಿ, ಬಿದ್ದರೂ ಸುಧಾ ಏನೂ ಆಗಲ್ಲ.
Okay okay okay. ಇನ್ನು ಇಲ್ಲೆಲ್ಲ ನೋಡ್ಬೋದು ತುಂಬ ಚೆನ್ನಾಗಿ ಗಣೇಶಂದು ಮತ್ತೆ ಕನಕದಾಸರದು, ಬುದ್ಧ ಅವ್ರದ್ದು ತುಂಬ ಚೆನ್ನಾಗಿದೆ.
ಕನಕದಾಸರದು
ಮೇಲೆ ಥರ್ಮೋಕೋಲ್ ಎಲ್ಲ ಇದೀರಾ, ಇದು ಏನು ಉಪಯೋಗ? ಏನ್ ಬಳಸ್ತೀರಾ, ಏನ್ ಮಾಡ್ತೀರಿ ಅದು?
ಈ ಥರ್ಮೋಕೋಲಲ್ಲಿ ಏನಂದರೆ ದೊಡ್ಡ ದೊಡ್ಡ ವರ್ಕ್ ಬರ್ತವೆ ಕೆಲವೊಂದು. ಈಗ ಲಾಸ್ಟ್ ಟೈಮು ನಮ್ಮ ಬೆಂಗಳೂರು ಏರ್ಪೋರ್ಟಲ್ಲಿರುವಂಥ ಕೆಂಪೇಗೌಡರ ಥರದ್ನೇ ಇನ್ನೂ ಒಂದು ಮಾಡಿಕೊಟ್ಟು, ಇನ್ನೊಂದು ಅದು 9.5 ಅಡಿ ಬರುತ್ತೆ.
ಹಾಂ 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 ಹ್ಞೂ ಹಾಂ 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 ಓಕೆ.
9.5 ಅಡಿ ಇಲ್ಲಿ ಬನ್ನೂರು ಹತ್ರ ಹತ್ತಳ್ಳಿ ಅಂದ್ಬಿಟ್ಟು ನಮ್ಮೂರೇನೇ ಅದು, ಅಲ್ಲಿಗೇನೆ ಮಾಡಿಕೊಟ್ಟಿದ್ದೀವಿ.
ಹಾಂ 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 ಓಕೆ ಫೈನ್.
ಅದೇನಪ್ಪ ಅಂದರೆ ಒಂದು 9.75 ಅಡಿ ಬರುತ್ತೆ.
ಹಾಂ ಹಾಂ
ಅದನ್ನು ಮಣ್ಣಲ್ಲಿ ಮಾಡೋಕ್ಕೆ ತುಂಬ ಟೈಮ್ ತಗೊಳುತ್ತೆ ಮಣ್ಣಲ್ಲಿ, ಅವಾಗ ತುಂಬ ವೆಯ್ಟ್ ಇರುತ್ತೆ ಅದು.
ಹ್ಞೂ ಹ್ಞೂ ಓಕೆ.
ಅವಾಗ ಏನು ಮಾಡ್ತೀವಿ ಅಂದರೆ ಕೆಲವು ನಮಗೆ ಬೇಗ ಸ್ವಲ್ಪ ಕೆಲಸ ಆಗಲಿ ಅನ್ನೋದಕ್ಕೋಸ್ಕರ ಥರ್ಮೋಕೋಲ್ನ ಆ್ಯಡ್ ಮಾಡ್ಕೊಂಡು ಥರ್ಮೋಕೋಲ್ ವರ್ಕ್ ಮಾಡ್ಕೋತೀವಿ, ಅದಕ್ಕೆ ಯೂಸ್ ಮಾಡ್ತೀವಿ.
ಹ್ಞೂ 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 ಇಲ್ಲಿ ಸಂಗೊಳ್ಳಿ ರಾಯಣ್ಣಂದು ತುಂಬ ಚೆನ್ನಾಗಿ ಸ್ಟಾರ್ಟಿಂಗ್ ನೋಡಲಿಲ್ಲ ನಾವು, ಸುಮ್ಮನೆ ಹಾಗೆ ಬಂದ್ಬಿಟ್ವಿ. ಹಾಂ, ಇದು ಸೇಮ್ ಸ್ಟ್ಯಾಚು ಥರನೇ ಇದೆ ಅಲ್ಲ ವಿಗ್ರಹ?
ಹೌದು, ಇದು ಪುತ್ತಳಿ ಅಂತ, ಪುತ್ತಳಿ ಆಫು.
ಹಾಂ, ಪುತ್ತಳಿ. ಇದನ್ನು ಎಷ್ಟು ದಿನ ಆದರೂ ಹೀಗೆ ಇರುತ್ತೆ, ಇದೇನಾಗಲ್ಲ?
ಹಾಂ, ಎಷ್ಟು ಏನೂ ಆಗಲ್ಲ. ಈ ಸುಮಾರು ಇದನ್ನು ಮಾಡಿ ನಾವು ಒಂದು 10 ವರ್ಷದ ಮೇಲಾಗೈತೆ.
ಹಾಂ,
10 ವರ್ಷದಿಂದನೂ ಇಲ್ಲೇ ಇಟ್ಟಿದ್ದೀವಿ.
ಓಕೆ. ಹಾಂ
ಇದೇ ಥರ ಹಿಂಗೆ ಬಿಸಿಲಲ್ಲೇ ಐತೆ ನೋಡಿ.
ಹ್ಞೂ ಹಾಂ
10 ವರ್ಷದಿಂದ ಇದ್ದರೂ ಏನೂ ಆಗಲ್ಲ.
Okay okay okay.
ನೋಡಿದ್ರಲ್ಲ, ಈ ಥರ ತುಂಬ ಬೇರೆ ಬೇರೆ ಇದು ಅಷ್ಟೇ ಅಲ್ಲ, ಮನೆಗಳಲ್ಲಿ ನಮಗೆ ಯಾವುದೇ ರೀತಿಯ ವಾಲ್ ಪೇಂಟ್ ಆಗಿರ್ಬೋದು ಅಥವಾ ಇನ್ನೂ ಏನೇನು ಮಾಡ್ತೀರಾ ಒಂದು ಸತಿ ಹೇಳ್ಬಿಡಿ. ನಮ್ಮ ಆಡಿಯನ್ಸು ಯಾರಾದರೂ ಮಾಡಿಸೋರು ಆ ಥರದವ್ರು ಇದ್ದರೆ ಬರ್ತಾರೆ.
ಈಗ ನಾವು ಮನೆಗೆ ಸಂಬಂಧಪಟ್ಟಂಗೆ ಮ್ಯೂರಲ್ ಆರ್ಟು ಮತ್ತು ಪೇಂಟಿಂಗ್ಸು, ಯಾವ ಥರ ಪೇಂಟಿಂಗ್ಸ್ ಅಂದರೆ ಆರ್ಟ್ ವರ್ಕು ಒಳಗಡೆ ಈಗ ಬೆಡ್ರೂಮ್ಗೆ ಕೆಲವು ಡಿಸೈನ್ ವರ್ಕ್ ಬೇಕಿರುತ್ತೆ, ಮತ್ತು ಕೆಲವು ಜಾಗಗಳಿಗೆ ಅವ್ರಿಗೆ ಬೇರೆ ರೀತಿ ವರ್ಕ್ಗಳು ಬೇಕಾಗಿರುತ್ತೆ, ಆರ್ಟ್ ವರ್ಕ್ಗಳು.
ಹ್ಞೂ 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 ಓಕೆ. ಹ್ಞೂ
ಮತ್ತು ಕೆಲವರು ಲ್ಯಾಂಡ್ಸ್ಕೇಪ್ ವೈಸಲ್ಲಿ ಮಾಡಿಸ್ತಾರೆ.
ಹ್ಞೂ
ಬಟ್ ಆ ಥರ ಅವ್ರಿಗೆ ಏನು ಬೇಕು ಆರ್ಟ್ ವರ್ಕಿಗೆ ಸಂಬಂಧಪಟ್ಟಂಗೆ ಆ ಥರದ್ದು ಎಲ್ಲ ಮೀಡಿಯಾ ವರ್ಕ್ಗಳ್ನು ಮಾಡಿಕೊಡ್ತೀವಿ.
ಹ್ಞೂ ಫೈನ್. ನೀವು ಇದರದ್ದು ಏನು ಲೊಕೇಶನ್ನು ಅದನ್ನೆಲ್ಲ ಡಿಸ್ಕ್ರಿಪ್ಷನಲ್ಲಿ ಹಾಕ್ತೀವಿ, ಇತ್ತು ಅಣ್ಣ ನಂಬರನ್ನು ಹಾಕ್ತೀವಿ. ನೀವು ನೋಡಿ, ನಿಮಗೆಲ್ಲ ಯಾವ್ಯಾವ ಥರದ್ದು ಈ ರೀತಿಯಾಗಿ ಮಾಡಿಸ್ಬೇಕು ಅಥವಾ ನಿಮ್ಮ ಮನೇಲಿ ಯಾವುದಾದ್ರೂ ವರ್ಕ್ಗಳಿದ್ರೆ ದಯವಿಟ್ಟು ಏನು ದೇವೇಗೌಡ ಸರ್ಕಲ್ ನಿಯರೆಸ್ಟು ಮತ್ತು ಬನ್ನೂರು ರಸ್ತೆ, ಇಂಡಿಯನ್ ಪೆಟ್ರೋಲ್ ಬಂಕ್ ಇದೆ, ಅದ್ರ ಮುಂದೆಗಡೆ ರೋಡಲ್ಲಿ ಬಂದರೆ ಈ ಅಂಗಡಿ ಸಿಗುತ್ತೆ. ಬಂದು ಇವ್ರಿಗೂ ಒಂದು ಕೆಲಸವನ್ನು ಕೊಡ್ತಾ ಜೊತೆಗೆ ನೀವು ನಿಮಗೆ ಬೇಕಾದಂಥ ಶೈಲಿಯಲ್ಲಿ ಮಾಡಿಸ್ಕೊಳ್ಳಿ ಅಂತ ಈ ಮೂಲಕ ಎಲ್ಲರಿಗೂ ವಿನಂತಿಯನ್ನು ಮಾಡ್ಕೋತೀನಿ. Thank you, thank you so much. ಇದೇ ರೀತಿಯಾಗಿ ಚಾನಲ್ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ನಮಗೆ ಹೆಚ್ಚು ಹೆಚ್ಚು ಪ್ರೋತ್ಸಾಹ ಕೊಡಿ. ನಮಸ್ತೆ.